ಬೊಕ್ಕ ಜೆಸಿಂತ ಟೀಚರ್ ಇತ್ತೇರು, Irene teacher, Gracy teacher, Pushpa teacher, Christine teacher, Roslin teacher. ಒಗ್ಗ ಶಾಲೆ ಪಂಡ ಒಂಜಿ ಅಲ್ಪ ಧರ್ಮ ಇಜ್ಜಿ. ಕ್ರಿಶ್ಚಿಯನ್ ಅವಡು, ಮುಸ್ಲಿಂ ಅವಡು, ಹಿಂದೂ ಅವಡು, ಮಾತ ಅಲ್ಪ ಒಂಜಿ ಮಾತ.
5 ರುಪೀಸ್ ಅಪ್ಪಗ 5 ರುಪೀಸ್ ಕೊಡ್ತು ಎಂಕುಲು ಖಾಲಿ.
How are you?
But ಆ ಟೈಮ್ ಎಂಕ್ಲೆಗ್
ಒಂಜಿ ಸ್ವರ್ಗದಲ್ಲಿ ನಮ್ಮ ದುಬೈ ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್.
ಇಂಟರ್ನ್ಯಾಷನಲ್ ಟ್ರಿಪ್ ಮಾಡ್ತಿದೆ. ಫಸ್ಟ್ ಅಡೆಗೆ ಪೋಯತ್ತ ನಮ್ಮ.
ದೂರ ಹಾ ಪೋಯ್. Full block guys, full block.
ಒಂದು ಗೈಸ್.
ಇದು ನಮ್ಮ ಸ್ಟೇಟ್ ಬ್ಯಾಂಕ್.
ಬ್ಯಾಂಕ್ ಕೂಡ ಉಂಟು, ಅದು ಆಚೆ ಸೈಡ್ ಅಲ್ಲಿ.
ಹಾ, ಗೌರ್ಮೆಂಟ್ ಸೈಡ್ ಇದು ಆಚೆ ಸೈಡ್, ಇದು ನಮ್ಮ ಪ್ರೈವೇಟ್. ನಿಕ್ ನೆನಪುಂಡಾ, ಕಾಲೇಜ್ ಇರ್ದು ಬನ್ನಗ ಒಟ್ಟಿಗೆ ಸಿಕ್ಕೊಂಡಿರ್ತೀನಿ ಸ್ಟೇಟ್ ಬ್ಯಾಂಕ್. ಇದು ನಮ್ಮ ಸ್ಟೇಟ್ ಬ್ಯಾಂಕ್. ಇವಾಗೆಲ್ಲ ಸ್ಟೇಟ್ ಬ್ಯಾಂಕ್ ಎಲ್ಲ ಚೇಂಜ್ ಆಗಿದೆ, ಮಸ್ತ್ ಮಸ್ತ್ ಚೇಂಜ್ ಆಗಿದೆ. ಹಾ.
ಇವಾಗ ನಾವು ಹೋಗ್ತಿರೋದು ಶಾಪಿಂಗಿಗೆ. ಅದು ಎಲ್ಲಿ ಅಂತ ಹೇಳ್ತೇವೆ, ನಮಗೂ ಗೊತ್ತಿಲ್ಲ. ನಾವು ನೋಡ್ಬೇಕು ಎಲ್ಲಿ ಹೋಗುದಂತ ಡಿಸೈಡಿಂಗ್ ಆಗಿಲ್ಲ. ಆನ್ the way ನೋಡುವ. ಕೈ ಕೊರು, ಕೈ ಕೊರು. ಅವು ಎಂಚ ಪೋಪುನು ಅಂಚ ಸೈಡ್ ಇರ್ದೆ ನಂದು. ನಾವು ಎನ್ನ ಎಂಕಮ್ಮನ್ ಪರತ್ತ ಅದೇ ತೊನ್ನಿ ಬಾ. ಹಾ, ಪತ ಬಲ್ಲ. ಆ ಬಾಕ್ಸ್ ಪತನ್ ಬಲ್ಲ. ಪ್ರೋ ಹಾಂಡ ಏತ್ ತೋನಿಯಾ?
ಒಂದು ಈ
ಏ ಏ.
21.
ನಂಬರ್ ಚೇಂಜ್ ಆಗಿಲ್ಲ.
ಇಲ್ಲ, ಆಗಿಲ್ಲ. 3 3 ಆಯ್ತಾ?
ಅಮ್ಮ.
ದಾದೆಯಾ?
ಆಲೆಗೆ ದಾತಾವು.
ಅಷ್ಟು ದೋಸೆ ಇದೆ ಬೇತೆ ದಾಲ್ ಇಷ್ಟ.
Hi, how are you? Hi, how are you?
Hi <laughs> hi bro.
Hi, ಹೇಗಿದ್ದೀರಿ?
Super ಇಲ್ಲ ಈರು.
ಯಾನ್ಲ ಯಾನ್ಲ
<laughs>
ಆಂಡ ಶಾಪಿಂಗ್.
ಶಾಪಿಂಗ್ ಆವೊಂದುಂಡು ಅಂಚ ಬತ್ತ
ಆ ಆ
ಪಪ್ಪ.
ಕೋನು.
<laughs>
ಕಷ ಕಷ ಪನ್ನ ಹಕಿಮ್ ಹಕಿಮ್ ಕಂಗಿ ಆತು ಬರ ಬೋಶ್ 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 ಸಮ ಬಸಜೆ.
ಆ ಮೊಬೈಲ್.
ಅಚಾಗಿ ಅಚಾಗಿ ದಾದಾಗಿರಿ
<laughs>
ಹ್ಮ್ ಹ್ಮ್
ಕೊಟ್ಟು.
ನೋಡಿ
ಅಲ್ಲ,
ಯಬೋ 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 ಕೈಯ ಕೊರು ನಾನಿಗೆ
ಕಾಲ
ಎನ್ನ ಚೈಲ್ಡ್ಹುಡ್ ಫ್ರೆಂಡ್ ಫ್ಲಾವಿ ಉಲ್ಲಾಲ್. ಆಕ್ಚುಲಿ ನಮ್ಮ ಇಂಬಲ್ನೊಟ್ಟಿಗೆ ಇಂಬಲ್ ಬನ್ನಿ ಮಸ್ತ್ ಶಾಪಿಂಗ್ ಉಂಟು ಅಂಚೆ.
ನಿಕ್ಕು ತಿರ್ಗುನ ನಾಡದ ಇಜ್ಜಿ ಪೊಕ್ಕಡೆ ವನಿತ ಪನ್ನಿ.
ಆಕ್ಚುಲಿ ಎಂಕ್ಲು ಯಾನ್ ಜಿಮ್ಗೆ ಪೋವೊಂದುಲ್ಲೆ, ಸೊ ಎನ್ನೊಟ್ಟಿಗೆ ಇಂಬಲ್ಲ ಬರೋಂದುಲ್ಲ ಅಲ್ಲ ಜಿಮ್ಗೆ. ಸೊ ಅಂಚ ಒಂತೆ ಶಾಪಿಂಗ್, ಅಂಚ ಒಂತೆ ಶಾಪಿಂಗ್.
ಹಾ, ಒಂಜಿ ಮನಸ್ಸು ಮಲ್ತೆ ತೂಗೊಡು.
ಆ್ಯಂಡ್ ಎಂಕ್ಲೆನ ಫ್ರೆಂಡ್ಶಿಪ್ಗೆ ಆಲ್ಮೋಸ್ಟ್ 28 years and so hi ಮನ್ಪುಲೆ, hi.
8 28 years. ಆಯ್ತು ಆಯ್ತು. Hi bill ಕೊರೊಂದುಲ್ಲ ಅಲ್ಲಿ.
28 years and friendship and neighbour friend ಎಲ್ಲ ಎನ್ನ ಎಂಕ್ಲೆನ School days.
ಹಾ, school days.
So and ಜೊತೊಂದ.
ಬೋಷಾಜೆ.
So ಪಂಡ ಎಂಕ್ಲ ಅಂಗನವಾಡಿ ಇರ್ದು ಎಂಕ್ಲ ಒಟ್ಟಿಗೆ ಇತ್ತೀನಿ, ಒಟ್ಟಿಗೆ ಕಲ್ದಿನಿ.
Maybe from 5 years or 4 and half years.
And first Standard ಎಂಕಲ್ ಒಗ್ಗ ನಿರ್ಕಾನ ಸ್ಕೂಲ್ಗೆ ಜಾಯಿನ್ ಆಯ್ನಿ ಇಂಬಲ್ಲ ಇತ್ತಲ್ಲ. ಎಂಕ್ಲೆನ ಮೆಮೊರೀಸ್ ಪಂಡ ಅಪ್ಪಗ ಎಲ್ಲಿ ಅಂತಲತ್ತೆ ಎಂಕ್ಲೆಗ್ ಆತ ಗೊತ್ತಿಜ್ಜಿ.
ಅಂದ್ ನೆಂಪಿಜ್ಜಿ.
ಬೊಕ್ಕ ದಾದ ಪಂಡ ಸ್ಕೂಲ್ ಡೇಸ್ ಎಡ್ಡೆ ಇತ್ತಂಡ್.
ವಿನಾಶನ್.
ಸ್ಕೂಲ್ ಡೇಸ್ ತಿರ್ತ್ ಸ್ಕೂಲ್ ಇತ್ತಂಡ್, ತಿರ್ತ್ ತಿರ್ತ್ ಸ್ಕೂಲ್ ಇತ್ತಂಡ್, ಪರತ್ ಸ್ಕೂಲು.
ವೆರಿ ನೈಸ್. ಹಾ, ಅವು ಪರತ್ತೊಂಜಿ ಸ್ಕೂಲ್ ಇತ್ತನದ.
ಬೊಕ್ಕ
ಬೊಕ್ಕ ಒಂದೇ ಬುಲ್ಬುಲ್ಸ್,
ಅಲ್ಪ ನಮ್ಮ ಕೆರೆದಾಡ ಬಂದು ಗೊಬ್ಬ ಒಂದಿತ್ತೆರ್ ಗೊತ್ತುಂಡ.
ಗೈಡ್ಸ್. ಹಾ, ಗೈಡ್ಸ್, ಸ್ಕೌಟ್ಸ್ ಒಂದುವೆ ಹೊರ ಸಂಚಾರ. ಅವು ಕಾರಿಂಜ ದೇವಸ್ಥಾನ.
ಕಾರಿಂಜಾಗ ಕಾರಿಂಜಾಗ ಪೋರ.
ಮೇ ಬಿ ಥರ್ಡ್ ಸ್ಟ್ಯಾಂಡರ್ಡ್ ಹಿಡಿದು ಸೆವೆಂತ್ ಬಿಟ್ಟ ಪ್ರತಿ ಇಯರ್ ಫೆಬ್ರವರಿ 5 ರುಪೀಸ್.
ಬೊಕ್ಕೊಂಜಿ
ಅಪ್ಪಗ 5 ರುಪೀಸ್ ಕೊರ್ದು ಎಂಕುಲು ಕಾರಿಂಜಾಗ.
ಕಾರಿಂಜ ಟೆಂಪಲ್ಗೆ ಒಂಜಿ ಟೂರ್ ಇತ್ತಂಡ್. ಬೊಕ್ಕ ದಾದ ಪಂಡ ಎಂಕೊಂಜಿ ನೆನಪುಂಡು, ಯಾನ್ ಫ್ಲಾವಿ ಬೊಕ್ಕ ಏರಿತ್ತೆರ್ ನಮ್ಮ ರೆಡಿ ಜನನ.
ಅವು ಜಾಲಿ ಆವೊಂದಿತ್ತನತ.
ಅವು ಒಂಜಿ ನಮ್ಮ ಮೂರ್ಜಿಡ್ ಸ್ಕೂಲ್ಡ್ ಒಂಜಿ ಕ್ಯಾಂಪ್ ಇತ್ತೀನಿ.
ಹಾ, ಯಾನ್ ಸುಜಾತ.
ಸುಜಾತ ಇತ್ತಲ್ಲ, ಮೂರ್ ಜನನ.
ಹಾ. ಹಾ, ಸುಜಾತ.
ಬೊಕ್ಕ
ಮತ್ತೊಂದು.
ಮೂಜೆ ಜನನ.
ಇಜ್ಜಿ, ಎಂಕುಲು ಐನ್ ಜನ ಪೋದಿತ್ತನ, ಏಳು ಜನ ನಾಲ್ಕು ಜನ ಪೋದಿತ್ತತ. ಗರ್ಲ್ಸ್ ಕ್ಯಾಂಪ್ ಅತ್ತ ಅವು. ಸೂಪರ್ ಇತ್ತನತ.
ಎಂಕಲ್ ಇಂಬಲ್ ಯಾನ್ ಒಟ್ಟಿಗೆ ಇತ್ತೀನಿ. ಎಂಕಲ್ ಕ್ಯಾಂಪ್ಗೆ ಪೋದಿತ್ತ.
ಈಗ
ಅವೊಂಜಿ ಎಂಕ್ ಮೆಮೊರೀಸ್ ಒಂಜಿ ನೆನಪುಂಡು, ಮೆಮೊರಿ ಎಂಕ್ ಒಂಜಿ ನೆನಪುಂಡು.
ಅವು ಬೆಸ್ಟ್ ಮೆಮೊರೀಸ್ because ಆ ಪ್ರಾಯಡ್ ಪಂಡ ಸೆವೆಂತ್ ಫಿಫ್ತ್ ಪೋತಿನ ಎಂಕುಲು ನೆನ್ಪಿಜ್ಜಿ ಎಂಕ್ ಸರಿ.
ಫಿಫ್ತ್ ಫಿಫ್ತ್ ಸೆವೆಂತ್
ಆಂಡ ಆ ಟೈಮ್ ಆ ಏಜ್ ಒಂಜಿ ಪೊನ್ನಾಗ್ ದಾದ ಇನ್ಫಾರ್ಮೇಶನ್ಸ್ ಬೋರ್ಡ್ ಅವು ತಿಕ್ಕುದಿನ ಎಂಕ್ಲೆಗ್ ಆಕ್ಚುಲಿ.
ಆ ಟೈಮ್. ಸೊ ಬೊಕ್ಕ
ಉಂದುವೆ.
ಒಂದು ಕುಡೊಂಜಿ ಮನ್ಪಡ ದೆತೊನೋಡ.
ಬರ್ಚಿ ಬರ್ಚಿ, ಇಂದು ದಾಲ್ ದಾಲ್ ಮಲ್ಪುಜಲ. ಸ್ಯಾಂಡ್ವಿಚ್ ಬರ್ಪುಂಡತ. ದಾದೆಯ?
ವಾಟರ್ ಇಜ್ಜಾ?
बसून ಊಟ ಊಟ ಐಸ್ ಕ್ರೀಮ್ खाने ना ಊಟ मरे दिन बसून का.
ಪಾಪ ಮಸ್ತ್ ಫುಡ್ ಮಾಡ್ತಾರೆ ಅಲ್ಲ.
ಬ್ರೆಡ್ ಉಣಸ ಉಣಸ.
ಬೊಕ್ಕ ಧರ್ಮಸ್ಥಳ ಟೆಂಪಲ್ಗ್ ಪಿಕ್ನಿಕ್.
ಹಾ, ಪಿಕ್ನಿಕ್. ಅವಾಗ ಅಪ್ಪಗ ಬಟ್ ಇತ್ತೆ ಪೂರ ಅವು ನಾರ್ಮಲ್ ಅದು ಪೋತುಂಡು. ಬಟ್ ಆ ಟೈಮ್ ಎಂಕ್ಲೆಗ್ ಅಂತೂ ಒಂದು ಇಂಟರ್ನ್ಯಾಷನಲ್ ಟ್ರಿಪ್ ಮಂತಿಲೆಕ.
ಅಪಗ ಅವೊಂಜಿ ಸ್ವರ್ಗದ ಲೆಕ್ಕ, ನಮ್ಮ ದುಬೈ ಇಂಟರ್ನ್ಯಾಷನಲ್ ಅಂಚ ಇಂಟರ್ನ್ಯಾಷನಲ್ ಟ್ರಿಪ್ ಪೋಯಿಲೆಕ್ಕ ಬಸ್ ಇಟ್ಟು ಪೋಪುನತ. ಬೊಕ್ಕ ಸ್ಕೌಟ್ ಅವೊಂಜಿ ಕ್ಯಾಂಪ್ ಆದಿತ್ತಂಡ್ ಕಾಲೇಜ್ ಸ್ಕೂಲ್ಡ್.
ಎಸ್ ಯು.
ಅತ್ತತ್ ನಮನ ನೀರ್ಕನ ಸ್ಕೂಲ್ ಡೇ ಅಪಗ ಐದು. ಬೊಕ್ಕ ಸ್ಕೂಲ್ ಡೇಸ್ ಡ್ಯಾನ್ಸ್ ಮನ್ಪುನಿ.
ಹೌದು.
ಬೊಕ್ಕೊಂಜಿ ನಮ್ಮ ನಾಟಕ ಮಂದಿನಿ ನೆನಪುಂಡ ಸೆವೆಂತ್ ಉಂಡ?
ಮೇ ಬಿ ಒಂಚೂರು.
ಮಿತ್ತ್ ಪ್ರಾಕ್ಟೀಸ್ ಮಾತ ಮಂತೊಂದಿತ್ತಾರೆ ಮಿತ್ತ್. ಬೊಕ ಎನ್ನ ಫೇವ್ರೆಟ್ ಸಿಸ್ಟರ್ ಆರು Priscilla, Priscilla, Priscilla sister ಎನ್ನ ಫೇವ್ರೆಟ್.
Vinusha sister.
ಬೊಕ ಜೆಸಿಂತಾ ಟೀಚರ್ ಇತ್ತೆರು, Irene teacher, Gracy teacher, Pushpa teacher, Chrislin teacher, Roslin teacher.
Pushpa teacher, Christian teacher, Roslin teacher, ನನೊಂಜಿ Gracy teacher.
Gracy teacher ರಡ್ಡ್ ಜನ ಇತ್ತೆರತ್ತ, ರಡ್ಡ್ ಜನ ಇತ್ತೆರು. ಸೊ ಅಕುಲು ನಮಕ್ ಲೈಫ್ದ ಬಗ್ಗೆ ಪನ್ನೆಟ್ಟು ಎಲ್ಲಿ ಜೋಕ್ಲೆನೆಟ್ಟು ಆತ್ ಕಲ್ಪೈನೆಟ್ಟು ನಮ್ಮ ಇತ್ತೆ ಇಂಚ ಉಲ್ಲ.
ಅಂದ್. ವ್ಯಾಲ್ಯೂಯಬಲ್ ಎಜುಕೇಶನ್ ಎಂಕ್ಲೆಗ್ ತಿಕ್ಕುದುಂಡು ಮಸ್ತ್.
ಎಸ್, ಆ ಒಗ್ಗ ಸ್ಕೂಲ್ ಅಂದ್ ಸ್ಪೋರ್ಟ್ಸ್ ಅಂಚೆನೆ ಮಸ್ತ್ ಎಡ್ಡೆ ಇತ್ತುಂಡು.
ಹಾ, ಪಂಡ ಮಾತೆರೆಗ್ಲ ಅವಕಾಶ ತಿಕ್ಕೊಂದಿತ್ತುಂಡು. ಏರ್ಲ ದಾಲ ಪನೊಂದಿತ್ತಿಜೆರ್. ಒಯ್ಕ್ ಬೋಡ ಐಕ್ ಒಯ್ಟ್ಲ ಪಾರ್ಟಿಸಿಪೇಟ್ ಮನ್ಪುಲೆ, ಒಯ್ಟ್ಲ ಎಂಕ್ಲೆಗ್ ಈ ಬೊಡ್ಚಿ ಅಂಚ ಪೂರ ಇತ್ತಿಜಿ.
ಬೊಕ ಕ್ರಿಶ್ಚಿಯನ್, ಮುಸ್ಲಿಮ್ಸ್, ಹಿಂದೂಸ್ ಮಾತ ಒಟ್ಟಿಗೆ ಇತ್ತಿನಿ.
ಹಾ, ಈವನ್ ಅಪಗ ಚರ್ಚ್ ಕ್ಲೀನಿಂಗ್ ಪೋವೊಂದಿತ್ತ ಸ್ಯಾಟರ್ಡೆ ಸ್ಯಾಟರ್ಡೆ ಬರ್ಪುನ ಪಂಡ ಎಂಕ್ಲೆಗ್ ಮಸ್ತ್ ಖುಷಿ.
ಅಂದ್ ಸ್ಯಾಟರ್ಡೆಗ್ ಚರ್ಚ್ ಕ್ಲೀನ್ ಮನ್ಪರ ಅವೊಂಜಿ ಜಾಲಿ ಅಪಗ.
ಅಪಗ ಪೂರ ಅವು ಮಂಡೆಡ್ ಪೂರ ಇತ್ತಿಜಿ, ಧರ್ಮ ಭೇದ ಭಾವ ಅವು ಪೂರ ದಾಲ ಇತ್ತಿಜಿ, ಇಜ್ಜಿ ಒವುಲ.
ಧರ್ಮ ಅವು ಮಾತ ಹಾ. ಸೊ ಒಗ್ಗ ಶಾಲೆ ಪಂಡ ಒಂಜಿ ಅಲ್ಪ ಧರ್ಮ ಇಜ್ಜಿ, ಕ್ರಿಶ್ಚಿಯನ್ ಅವಡು, ಮುಸ್ಲಿಂ ಅವಡು, ಹಿಂದೂ ಅವಡು, ಮಾತ ಅಲ್ಪ ಒಂಜಿ ಮಾತೆರ್. ಸೊ ಅವೊಂಜಿ ಎಂಕ್ ಮಾತೆರೆಗ್ಲ ಇಷ್ಟ ಆಯ್ತು.
ಇವನ್ ಎಂಕುಲ ಕ್ಲಾಸ್ಮೇಟ್ಸ್ ಏರ್ ಬರ್ಪೆರ್ ಅಕ್ಲೆನ ಮನಸ್ಸುಡ್ಲ ಪಂಡ ಅಕಲ್ನ ಅಪ್ಪ ಅಮ್ಮಲ ಅವೆನ್ ಪೂರ ಪಂದ್ ಕೊರೊಂದಿತ್ತಿಜೆರ್.
ದಾಲೇಜಂಡ.
ಅಂಚ ಇತ್ತುಂಡು ಎಂಕಲ್ನ ಸ್ಕೂಲ್.
ಪಂಡ ಒಗ್ಗ ಸ್ಕೂಲುಡೆ ಅದಿಪ್ಪತ್ತ ಅಂಚ ಇಪ್ಪುನಿ ಮಾತ ಒಟ್ಟಿಗೆ ಇಪ್ಪುನಿ.
ಅಂದ್.
ಇತ್ತೆದಾದ ಪಂಡ ಮುಸ್ಲಿಮ್ಸ್ ನಕ್ಲೆ ಬೇತೆ ಸ್ಕೂಲ್ ಆತುಂಡು, ಹಿಂದೂಸ್ ಬೇತೆ ಸ್ಕೂಲ್ ಆತುಂಡು.
ಅಂದ್, ಕ್ರಿಶ್ಚಿಯನ್ಸ್ ಬೇತೆ ಆತುಂಡು.
ಹಾ, ಸೊ ಅಂಚಾದ್ ಮಾತ ಒಂಚೂರು ದೂರ ದೂರ ಅಂಚ
ಇವನ್ ಇತ್ತೆ ಪಂಡ ಎಲ್ಲರದು ಜೋಕ್ಲೆಗೆ ಅವು ಒಂದು ಪಾಡುವೆರ್ ಮನಸ್ಸುಡು, ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ ಅಂಚ ಪೂರ.
ಮನಸ್ಸುಗು ಪಾಡ್ವೆರ್. ದುಂಬು ಮಾತ ಅಂಚ ಇಜ್ಜಾಂಡ್, ದುಂಬು ಮಾತ ಒಂಜೆ.
ಪೂರ ಒಂಜಿ ಜೋಕುಲು
ಮಾರ್ನಿಂಗ್ ಬೇಗ ಬರ್ಪುನಿ, ಡೆಸ್ಕ್ ಚೇಂಜ್ ಮನ್ಪುನಿ, ಡೆಸ್ಕ್ ಬೆಂಚ್ ಚೇಂಜ್ ಮನ್ಪುನಿ.
ಡ್ರಮ್ಮ್ಗ್ ನೀರು ತುಂಬುನಿ.
ಹಾ, ಬೊಕ ಒಂಜಿ ಹೆಡ್ ಸಿಸ್ಟರ್ನ ಅಲ್ಪ ಹೆಡ್ ಸಿಸ್ಟರ್ನ ರೂಮುಡು ಯಾನ್ ಬೊಕ ಕಾರ್ತಿಕ ರಡ್ಡ್ ಜನ ಕ್ಲೀನ್ ಮನ್ಪುನಿ. ಡೈಲಿ ಮಾರ್ನಿಂಗ್ ಬೇಗ ಬರ್ಪುನಿ, ಫುಲ್ ಕ್ಲೀನ್ ಮನ್ಪುನಿ. ಬೊಕ ಎಂಕ್ಲೆಗ್ ಸ್ವೀಟ್ಸ್, ಡ್ರೈ ಫ್ರೂಟ್ಸ್ ಐನ್ ಮಾತ ಎಂಕ್ ಸಿಸ್ಟರ್ ಕೊರೊಂದು ಇತ್ತೆರ್.
ಚಾಕ್ಲೇಟ್ಸ್.
ಎಂಕ್ ಕೊರ್ಪುನಿ ಐಡ್ ಬೊಕ ಯಾನ್ ಬತ್ತದ್ದು ಫ್ಲಾವ್ಯಕ್ಲ ಕೊರೊಂದಿತ್ತೆ, ನೆನಪುಂಡ?
ನಸೀಬಾ, ಕಾವ್ಯ, ಫಾತಿಮಾ, ಸುಧಾ, ಹರ್ಷಿತಾ ಇತ್ತೆಲ ಉಲ್ಲೆರ್ ಕಾಂಟ್ಯಾಕ್ಟ್ ಮಾತೆರ್ಲ.
ಸುಧಾ. ಇತ್ತೆಲ್ಲ ಕಾಂಟ್ಯಾಕ್ಟ್ ಉಲ್ಲೆರ್ ಅಂದ್. ಸೊ ಕಾರ್ತಿ ಆಲೆಂಕ್ ಅಂಚದ ಬ್ಯಾಡ್ ಮೆಮೊರೀಸ್ ಪಂಡ ದಾದನ ಉಂಡ?
All good.
Bad memories ಪಂದ ಇಜ್ಜಿ, ಗಲಾಟೆ ಆವಡ್ ದಾಲ ಇಜ್ಜಿ ಅಂಚ.
ಫನ್ ಬೊಕ್ಕ ಫನ್ ಫೀಲ್ಡ್.
ಜಸ್ಟ್ ಫನ್ ಬೊಕ ಉಂದು.
ಬೊಕೊಂದು ಸ್ಕೂಲುಗು ಕಾಂಡೆ ಕಾಂಡೆ ಸ್ಕೂಲಿಗೆ ಪೋಡತ್ತಾ ಅಂದು ಆವೊಂದಿತ್ತಿಜ್ಜಿ ಎಂಕ್ಲೆಗ್, ಅವು ಖುಷಿ.
ಅಂದ್ ಬೊಕ
ಒರ ಏಪ ಒರ ಸ್ಕೂಲಿಗೆ ಪೋಪ ಅಂದ ಆವೊಂದಿತ್ತು.
ಹಾ.
ಇವನ ನಡ್ತೊಂದು ಪೋವೊಂದಿತ್ತ, ನಡ್ತೊಂದು ಬರೊಂದಿತ್ತ, ಒಟ್ಟಿಗೆ ಪೋಪುನಿ ಎಂಕುಲು ಮಾರ್ಗೋಡು ಜಾಲಿ ಮಲ್ತೊಂದು.
ನಡತೊಂದು ಪೋಪುನತ.
ಜಾಲಿ ಮಲ್ತೊಂದು.
ನಡತೊಂದು ಪೋವೊಂದಿತ್ತಲ್ಲ, ಅವೊಂಜಿ ಜಾಲಿ ಅಪಗದ ಟೈಮ್. ಬೊಕ್ಕ ಎಂಕ್ಲೆನ ಎಕ್ಸಾಮ್ ಮಾತ ಆದ್ ಬೊಕ್ಕ ದಾದ ಪಂಡ ಉಂದು ಮೈಪುದ ಸುದ್ದಿ.
ಹಾ.
ತೋಟಕ್ ಪೋದು.
ಎಕ್ಸಾಮ್ಸ್ ಪೂರ ಆದ್ ಲಾಸ್ಟ್ ಫೈನಲ್ ಎಕ್ಸಾಮ್ಸ್ ಪೂರ ಆದ್ ಲಾಸ್ಟ್ ಎಂಕ್ಲೆಗ್ ಉಂದು ಶಾಲೆಗ್ ಪೋಯೆರೆ ಇತ್ತುಂಡು. ಏಪ ರಿಸಲ್ಟ್ ಡೇ ಮುಟ್ಟ, ಪಾಸ್ ಫೈಲ್ ದಿನ ಮುಟ್ಟ. ಅವು pass fail days, not result.
ಇಜ್ಜಿ, ನಮಕ್ ಎಕ್ಸಾಮ್ ಪೂರ ಆದ್ ಟಿಲ್ ಏಪ್ರಿಲ್ 10 ತನಕ ಸ್ಕೂಲ್ಗೆ ಪೋರಿತ್ತನ.
ಅಂದ್ ಅವೇ ಅವೇ.
ಆ ಟೈಮ್ ಕತೆ ಪುಸ್ತಕ.
ಆ ಟೈಮ್ ಎಂಕ್ಲೆಗ್ ಉಂದು ಇಜ್ಜತ, ಕ್ಲಾಸಸ್ ಇಜ್ಜಿ. ಸೊ ದಾದ ಮನ್ಪೆರೆ ಕೆಲವೆರ್ ಚಾರ್ಟ್ಸ್ ಮಲ್ತೊಂದಿತ್ತೆರ್.
ಚಾರ್ಟ್.
ಪಂಡ ಎಂಕಲ್ನ ಬೊಕ್ಕ ಎಂಕಲ್ನ ಕ್ಲಾಸಿಗೆ ಬರ್ಪೆರ್ ಅಕ್ಲೆಗ್.
ಪ್ರಾಜೆಕ್ಟ್. ಪ್ರಾಜೆಕ್ಟ್.
ಬೊಕ್ಕ ಉಂದು ಸ್ಟೋರಿ ಬುಕ್ಸ್, ಒಂಜಿ ಮಾತೆರ್ಲ ಸ್ಟೋರಿ ಬುಕ್ಸ್ ಕನಪುನಿ, ಡಿಂಗ ತುಂತುರು ಅವು ಉಂದು ಪೂರ ಓದೊಂದಿತ್ತ, ಬಾಲಮಂಗಳ.
ಡಿಂಗ. ಡಿಂಗ.
ಬೊಕ್ಕ ಅಲ್ಪ ಬ್ರೂಮ್ಸ್ ಮನ್ಪೆರೆ ತೋಟಡ್.
ಅಂದು.
ಪಂಡ ಅವು ಅಕುಲು ಪಂತಿನತ್ ಎಂಕುಲು ಎಂಕಲ್ನ ಇಷ್ಟಡ್.
ಮಾತೆರೆಗ್ಲ ಮನ್ಪರೆ ಇತ್ತುಂಡು, ಬ್ಲೇಡ್ ಪತ್ತ ಬರ್ರೆ ಇತ್ತುಂಡು.
ಅತ ಹಾ. ಪಂಡ ಅವು ಎಂಕಲ್ನನೆ ಇಷ್ಟ ಬೇಲೆ ಅಂದ್ ಪನೊಂದು ಅಂತ ಅಂಚ ಪೂರ ಟಾರ್ಚರ್ ಇಜ್ಜಾಂಡ್.
ಅವು ಪಂಡ ಅವು ದಾಯೆಗ್ ಪಂಡ ನೆಕ್ಸ್ಟ್ ದ ನೆಟ್ ಒಂದು ಕ್ಲಾಸ್ಗ್ ಬರ್ಪುನಕ್ಲೆಗ್ ಯೂಸ್.
ಹಾ.
ಸೊ ಅಪಗ ಎಂಕಲ್ದಾದ ಎಂಕುಲೆ ತೋಟಗ್ ಪೋದು ಎಂಕುಲೆ ಜೋಕುಲೆ ಮಂತೊಂದಿತ್ತೆ. ಬೆಸ್ಟ್ ಫನ್ ಫೀಲ್ಡ್ ಅಂದ್.
ಪಂಡ ಅವು ಫನ್ ಫೀಲ್ಡ್ ಇತ್ತುಂಡು. ಎಂಕ್ಲೆಗ್ ಏರ್ಲ ಟಾರ್ಚರ್ ಮಂತೊಂದಿತ್ತಿಜೆರ್ ನಿಕುಲು ಈತೆ ಮಲ್ಪೊಡು, ಆತೆ ಮಲ್ಪೊಡು, ಮಲ್ಪೊಡು, ಬೇಲೆ ಮಲ್ಪೊಡು ಅಂಚ ಪೂರ ಇಜ್ಜಿ. ಕೆಲವರು ಕ್ಲಾಸ್ ಇತ್ತೆರ್, ಕ್ಲಾಸ್ ಚಾರ್ಟ್ಸ್ ಮಲ್ತೊಂದು, ಕೆಲವರು ಕತೆ ಪುಸ್ತಕ ಓದೊಂದಿತ್ತೆರ್, ಕೆಲವರು ತೋಟೊಡಿತ್ತ ಎಂಕುಲು.
ಕತೆ.
ತೋಟಡ್ ಎಂಕುಲು ಮಸ್ತ್ ಗಮ್ಮತ್ ಮಲ್ತೊಂದಿತ್ತ.
ಅಂದು. ಗ್ರೂಪು.
ಗ್ರೂಪ್ ಕುಲ್ಲುನಿ, ರಡ್ಡ್ ರಡ್ಡ್ ಗ್ರೂಪ್ ಮಲ್ಪುನಿ, ಏರ್ನ ಜಾಸ್ತಿ ಆಪುಂಡು ಅಂಚ ಪೂರ ಮಲ್ತೊಂದಿತ್ತ.
ಅವೊಂಜಿ ಫನ್ ಅಪಗ. ನೆಕ್ಸ್ಟ್ ದಾದ ಉಂಡು?
ನೆಕ್ಸ್ಟ್ ದಾದಯ?
ಅವು ಆದ್ ಬೊಕ್ಕ ಈ ಮಡಂತ್ಯಾರ್. ಸೊ ಮಡಂತ್ಯಾರ ಆದ್ ಬೊಕ್ಕ ಕುಡ್ಲ.
ಕುಡ್ಲ.
ಸೊ ಕುಡ್ಲಡ್ ಯಾನ್ಲತ್ ಯಾನ್ ಸಿವಿಲ್ ಮಂತೊಂದಿತ್ತೆ, ಇಂಬಲ ಡಿಗ್ರಿ ಮಂತೊಂದಿತ್ತಲ್.
ಹ್ಮ್.
ಬೇತೆ ಬೇತೆ ಕಾಲೇಜ್. ಬಟ್ ಈವ್ನಿಂಗ್ ಆನಗ ಎನ್ನ ಬಸ್ಸಕ್ಕೆ ಬರೋದಿತ್ತಲ್ಲ.
ಒಟ್ಟುಗು ಪೋವೊಂದಿತ್ತ ನಮ.
ಒಟ್ಟಿಗೆ ಎಂಕುಲು ಪೋವೊಂದಿತ್ತ. ಮಾರ್ನಿಂಗ್ ತಿಕ್ಕೊಂದಿತ್ತನ? ಮಾರ್ನಿಂಗ್ ಇಜ್ಜಿ, ಈ ಅಲ್ಪನೆ ಅತ್ತ ಇತ್ತೀನಿ.
ಮಾರ್ನಿಂಗ್ ಕಮ್ಮಿ. ಯಾನ್ ಫೈನಲ್ ಇಯರ್ ಅಲ್ಪ ಇತ್ತೆ, ಕುಡ್ಲಡೆ ಇತ್ತೆ.
ಹಾ.
One to first and second year ಹೊರ ಹೊರ ಅವು ಮಸ್ತ್ ಇದು. ನಿಕ್ ಲೇಟ್ ಅತ್ತ ಸ್ಟಾರ್ಟ್ ಆವೊಂದಿತ್ತಿನಿ, ನಿಕ್ಲೆ ಬೇಗ ಪೋಡತ್ತ.
ಬಟ್ ಈವ್ನಿಂಗ್ ಬಂದಾಗ ಎಂಕ್ ತಿಕ್ಕೊಂದಿತ್ತಲ್ಲ. ಈವ್ನಿಂಗ್ ಪಂಡ ಆಫ್ಟರ್ನೂನ್ 3-4 ಆನಾಗ ತಿಕ್ಕೊಂದಿತ್ತಲ್ಲ ಎನ್ನ ಬಸ್.
ಅಂದ್ ಒಂಜೊಂಜಿ ಕ್ಲಾಸ್ ಇಜ್ಜಿಂಡ ಬೇಗ ಬರ್ಪುಂಡ.
ಸೊ ಅಪಗ ತಿಕ್ಕೊಂದಿತ್ತಲ್ಲ.
ಬಡ ಆಪುಂಡು ಗೈಸ್, ಕೇಕ್ ಗಂಟೆ 2:40 ಆನತೆ ಅಂಚ ತಿನ್ಪುನಿ ಎಂಕುಲು.
ಇನಿ ಬತ್ತದ ಶಾಪಿಂಗ್ ಮತ್ತೆ ಮಂತದ ಶಾಪಿಂಗ್ ಮಾಲ್ ಐಟಮ್ಸ್ ಮತ್ತೆ ದೀದ್ ಪಾಪ ಬಾಲೆಗ್ ಬಡ ಆಪುಂಡು ಪಂದ್ ಬೈದ ಎಂಕುಲು.
ಅಂದು
ಆಲ್ರೆಡಿ ಟೈಮ್ ಆಂಡ್. ಸೊ ಪಾಪ ಬಡ ಒಂದಿತ್ತು, ಎಂಕ್ಲ ಬಡ ಒಂದಿತ್ತು.
ಎಂಕ್ ಬಡ.
ಸೊ ಅಂಚ ಇನಿತದೆ ಎಂಚ ಇಪ್ಪುಂಡು ಪಂದ್ ತೂಕ. ಆಲ್ಮೋಸ್ಟ್ ಇತ್ತೆ ಒಂತೆ ಖುಷಿ ಆದ್ ಇತ್ತಂಡು, ಎಡ್ಡೆ ಇತ್ತಂಡು. ನನ್ನ ತೂಕ ನನ್ನ ದೂರ ಮತ್ತೆ ಪೋರುಂಡು ಆ್ಯಂಡ್
ಟೈಮ್ಲ ಆತುಂಡು. ಆಕ್ಚುಲಿ ಎಂಕ್ಲೆಗ್ ಮ್ಯಾಂಗ್ಳೂರ್ ಎಂಕ್ಲೆನ ಇಲ್ಲಡೆ ಪೋಡಾಂಡ 1 ಅವರ್ ಜರ್ನಿ ಬೋಡು.
45 ಮಿನಿಟ್.
ಎಂಕಲ್ ತಾನೆ ಗಾಡಿ ಡಾಂಡ 45 to 1 hour, ಬೊಕ್ಕ ಟ್ರಾಫಿಕ್ ದ ಬೆಟ್ಟ ಡಿಪೆಂಡ್.
ಹಾಂ,
ಓ ಪೂಜೆ ಉಂಡುಲ ಗೊತ್ತಿಜ್ಜಿ ಎಂಕ್ಲೆಗ್.
ಬೊಕ್ಕೊಂಜಿ ದಾದ ವಿಷಯ ಪಂಡ ಇಂಬಲ್ ಇಲ್ಲಡ ದಾದ ಇಂಬಲ್ ಇಲ್ಲಡ ದಾದ ಪಂಡದು ಬೈದಿನಿ ಪಂಡ ಎನ್ನ ಎನ್ನ ನೇಮ್ ದೆತ್ತದ ಬೈದಲ್ ಇಂಬಲ್.
ಪನೊಡ್ಚಿಯಾ? ಅಂದ್ ಗೈಸ್, ಆಕ್ಚುಲಿ ಅಲೆಗೆ ಶಾಪಿಂಗ್ ಇತ್ತೀನಿ, ಎಂಕತ್.
ಎಂಕ್ ಶಾಪಿಂಗ್ ಉಂಡು ಪಂದ್ ಬಾಲೆನ್ ಪೊಪಲೆತ್ತ ಬೈದಲ್.
ತೂಲೆ ಇರು. ನಿಕುಲ್ ತೂಲೆ.
ಇತ್ತೆ ಶಾಪಿಂಗ್ ತೋಜ್ಪವೆ,
ಅಲ್ನ ಐಟಮ್ಸ್ ಬೊಕ್ಕ ಎನ್ನ ಐಟಮ್ಸ್.
ಶಾಪಿಂಗ್ ಏನ್ ತೋಜ್ಪವೆ ಇತ್ತೆ ದಾದ ಮತ್ತೆ ಏರೆಗ್ ಜಾಸ್ತಿ ಶಾಪಿಂಗ್ ಪಂದ್ ಏನ್ ತೋಜ್ಪವೆ, ಏರ್ನ ಬಿಲ್ ಜಾಸ್ತಿ ಆಪುಂಡು ತೋಜ್ಪವೆ. ಮಾತ ಜಿಮ್ಗೆ ಪ್ರಿಪರೇಷನ್ ಬ್ರೋ. ಫ್ಲಾವ್ಯ ಫಿಟ್ ಆವೊಂದುಲ್ಲಲ್. ಸೊ ಫಿಟ್ ಆವೊಡು ಗರ್ಲ್ಸ್, ಹೆಲ್ದಿ ಆದಿಪ್ಪೊಡು, ಹೆಲ್ದಿ ಲೈಫ್ ಸ್ಟೈಲ್ ಮನ್ಪೊಡು, ಫಿಟ್ ಆದಿಪ್ಪೊಡು.
ಅತ.
ಗರ್ಲ್ಸ್ಗೆ ಅವು ಮಸ್ತ್ ಇಂಪಾರ್ಟೆಂಟ್ ಇತ್ತೆದ ಡೇಸ್.
ಆಕ್ಚುಲಿ.
ಸೊ ತೂಕ ನೆಕ್ಸ್ಟ್ ಜಿಮ್ಗೆ ಮತ್ತೆ ಪೋಪೆ ಅಪಗಲ ವ್ಲೋಗ್ ಮನ್ಪುವ. ಅವು ಪಂಡ 5:30ಗೆ ಹೆಂಗ್ ಗೊತ್ತುಜ್ಜಿ ಇಂಬಲೆ ಲಕ್ಕ ಅವಡು ಮಾತ್ರ. ಯಾನ್ ಡೈಲಿ ಲಕ್ಕುನಿ 8 ಗಂಟೆ ಆಪುಂಡು ಲಕ್ಕನಗ. 8 ಗಂಟೆಗೆ ಲಕ್ಕುವೆ. ಇತ್ತೆ ದಾದ ಪಂಡ ಇಂಬಲ್ ಜಿಮ್ಗೆ 5:30 ಅತ್ತೆ ಪೋಪುನಿ. 5:30 ಅತ್ತ
5 ನಿಮಿಷ ಉಂಡು.
ಅಲ್ಪ 5:30 ಓಪನ್ ಆಪುಂಡು.
ಅಂದಾ?
5:30 ಓಪನ್ ಆಪುಂಡು.
ಬೊಕ ಪ್ಲಾನ್ ಮಲ್ಪುಗ.
ಬಲೆ ಲಕ್ಕ ಉಂಡು ಬತ್ತದು. ಸೀದಾ ಲಕ್ಕೊಂದು ಸೀದಾ ಪೋಪುನಿ ಜಿಮ್. ಅಲ್ಪ ಒಂಜಿ 1 hour, 1.5 hour ಆತೆ ಇಪ್ಪರ ಆಪುನಿ. ಜಾಸ್ತಿ ಮನ್ಪರ ಆಪುಜಿ. ಬಟ್ ಗೊತ್ತುಜ್ಜಿ ಅಲೆಗ್ ಮನ್ಪರ ಆವಂದ್ ಗೊತ್ತುಜ್ಜಿ.
ತೂಕ ಎಂಚ ಆಪುಂಡು.
ತೂಕ, ನೆಕ್ಸ್ಟ್ ತೂಕ. ಐಸ್ ಕ್ರೀಮ್ ತಿನ್ನೊಂದುಲ್ಲ ಎಂಕಲ್ ಐಟಮ್ ಗೊತ್ತು.
ಉಂದು ನೀರು.
ನೀರ್ಲ ಪರೊಂದುಲ್ಲ. ನೆಕ್ಸ್ಟ್ ದೂರ
ಅಡಗಿ ಆತ.
ಅವದೇ ಡಿ ಮಾರ್ಟ್ ಪೋರಂದ.
ತೋಡು.
ಬೇತೆ ಆಂಡ ಆತೇನಾ?
ಶೂಸ್. ಹ್ಮ್.
ಬಾಟಾಗ ಪೋಯಿ, ಬಾಟ ಎಡ್ಡೆ ಉಂಡು. ಅಲ್ಲಿ ದಾದ ಮಂದುಲ್ಲಲ್ ಮಂತಿ ತಿಂತದ.
ಅಲ್ಲಿ ಜಾಸ್ತಿ ಅಂಡಿತ್ತು ಗೊಬ್ಬುನು ಅಲ್ಲ.
ನಾನು ತಿನ್ಪುಜಲ್ಲ ಇನ್ನ. ಇಷ್ಟು ತಿಂದಾಯ್ತು, ಇನ್ನಾಗ್ತಿಲ್ಲ. ಸ್ಟೊಮಕ್ ಫುಲ್ ಆಗ್ತದೆ.
ಹೌದು ಗೈಸ್.
ಸ್ಟೊಮಕ್ ಫುಲ್ ಆಗಿದೆ, ಆಗ್ತಿಲ್ಲ.
ಆಯ್ತು, ತೊಡ್ಡೆ ಉಂಡು ಪೂರ.
ಹ್ಮ್ ಹೋಲಿ ಹಾ ಹೋಲಿಯಾ?
ತೊಡ್ಡೆ. ಎಂಚ
ಹಾ, ಅಂದ ಅಂದ ಅಂದ. ಫುಡ್ ಮಾತ ಮಂತದಾಂಡು, ಐಸ್ ಕ್ರೀಮ್ ತಿಂದದಾಂಡು.
ಸೋಕಿತ್ತಲ್ಲ ಫುಡ್ ಪೂರ.
ಹಾ, ಫುಡ್ ಮಾತ ಶೋಕ್ ಇತ್ತುಂಡು.
ಹ್ಮ್.
ಸೊ ಇತ್ತೆ ಎಂಕಲ್ ಅಗೇನ್ ಶಾಪಿಂಗ್ ಪೋಪ. ಸೊ ಆಲ್ರೆಡಿ ಅಲ್ಪ ಒಂಚೂರು ಐಟಮ್ಸ್ ದೀದ್ ಬೈದ.
ಏ ಏ ಏ ದಟ್ಟು ಮುಂದೆ ಗೊತ್ತ ಏ ಏ ಏ ಹಂಗ ಹಂಗ ಹಂಗ.
ಏ ಏ.
ದೆತ್ತನ ವಿಡಿಯೋ ಅನ್ನ?
ಹಾ, ದೆತ್ತೆ.
ಬಂಜಿ ತಿಂದಿನಂತ.
ಶಾಪಿಂಗ್ the ಮರಳು ಮಾತ ಪಿರಿದು ಪೋಡು. ನಿನ್ನ ನನ್ನ ಲೆಪ್ಪರ ಬಲ್ಲಿ ಬೊರ್ಚಪ್ಪ ಬರ್ತೀನಿ ನಿನ್ನೊಟ್ಟಿಗೆ ಬೊರ್ಚಿ ನೋಡು.
ಎಂಕ ತಾನೆ?
ಅತು ಈತನ ಎಂಚ ಒಂದು ಪತ್ತ ಹೋಪುನಿ ಪಾಡ್ನಿ.
ಹೋಯ್ತು. ದೀಪೆ ಅತ್ತ ಎಂದು ಕುಂಟು ನೆನಪದಿಲ್ಲ ಎಂದು.
ಎದುರುಡೆ ಮಿತ್ತು ಮಿತ್ತು. ಫೈನಲಿ ಶಾಪಿಂಗ್ ಎಲ್ಲ ಆಯಿತು. ಇವಾಗ ಡಿಮಾರ್ಟಿಗೆ ಹೋಗ್ತಿದ್ದಾರೆ. Hi, how you? <laughs> Good.
ಗುಡ್ಡು ಮನ. ಗೊಡ್ಡು ಅವು ಗುಡ್ಡತ್ತು ದುಡ್ಡು.
<laughs> So finally ಒಂಜಿ ಸೈಡ್ the shopping and. ಸೊ ನನ್ನ ಕೂಡ ನಮ್ಮ ಪಯಣ ಎಲ್ಲಿಗೆ?
ನಮ್ಮ ಪಯಣ
ಎಲ್ಲಿಗೆ ಮೇಡಮ್?
ಯಾವುದೋ ಒಂದು ಊರಿಗೆ.
ಯಾವುದೋ ಒಂದು ಊರಿಗೆ ಹೋಗ್ತಾ ಇದ್ದೇವೆ. ಅಲ್ಲೇ.
Somewhere on earth.
ಹಾ, somewhere on earth. Finally ಎಲ್ಲ ಶಾಪಿಂಗ್ ಆಯಿತು. ಇವಾಗ ಎಲ್ಲಿಗೆ ಹೋಗ್ತಿದ್ದೇವೆ ಅಂತ ಹೇಳ್ತಿದ್ದಾಳೆ. ಪ್ಲಾನ್ ಮಾಡ್ತಾ ಇದ್ದೇವೆ, ಎಲ್ಲಿಗೆ ಅಂತ ಡಿಸೈಡ್ ಆಗಿಲ್ಲ.
ನೋಡುವ.
ಪನು ದೂರ ಪೋಪುನಿ. ಆ?
ಓಡೆ
ಸೊ ತೂಕ ನೋಡುವ, ದೂರ ಪೋಪುನಿ ಪಂದ ಆಕ್ಚುಲಿ ಗೊತ್ತುಜ್ಜಿ.
ಹೋದ ನಂತರ ಹೇಳ್ತೇವೆ ಗೈಸ್.
ಹಾ, ಹೋದ ನಂತರ ನಾನು ಹೇಳ್ತೇವೆ. ಬಾಯ್ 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 ಬಾಯ್. ಫ್ಲಾವ್ಯಾಗ ನಿದ್ರೆ ಬರೋನುಂಡಿಗೆ ಗೈಸ್, ಜೆಪ್ಪಚಿ ಪಲ್ಲೆ. ಆಲೆಗ್ಲ ನಿದ್ರೆ ಬರೋದುಂಡು, ಪಾಪು ಜೇಸ್ದಾಲು ಎಂಕುಲ ನಿದ್ರೆ ಬರೋದುಂಟು. ಮೂಲೆ ಜೆಪ್ಪುಗ ತುಂಬೆ.
ಹಾಯ್.
ಮೋಡ.
ಎಂಕಲಿತ್ತೆ ದೂರ ಬೈದ ಪಂಡ ಮೋರ್ಗ್ ಬತ್ತದ.
ಮತ್ತೆ ಏನ್ಸಂಡಬ್ಬ?
ಟಾಟಾ ಟಾಟಾ ಟಾಟಾ.
No, no. Auntie, no, no. No, no, auntie.
ಬುಲಿತೊಂದುಲ್ಲಲ್ಲಿ, she's crying.
No, no, auntie. ಕಶ ಮುಂಚೆ ನೋ, ನೋ, ಆಂಟಿ ಮುನನು.
Yes, finally already evening ಆಯಿತು. ಈವ್ನಿಂಗ್ 5:30 ಏನ ಆಯಿತು. ಸೊ ನನ ನಮ್ಮ ಇಲ್ಲಗ ಪೋಪುಣಿ ಇಜಿಂಡ ಇಲ್ಲಡು ಅಮ್ಮನಕಲು ನಮ್ಮ. ಸೊ ಈ ವಿಡಿಯೋನು ಇಡೀ ಎಂಕಲ್ ಎಂಡ್ ಮಂತೊಂದುಲ್ಲ. ಸೊ ಒನ್ಸ್ ಅಗೇನ್ ಸಬ್ಸ್ಕ್ರೈಬ್ ಮನ್ಪನ್ನಕ್ಲು ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ. And take care, bye.
Support.
Bye.
Bye.
Bye. ಹಾಂ. <laughs>